ನನಗೆ ನೆನಪಿದೆ, ಅದು 2002 ಅಕ್ಟೋಬರ್. ನಾನು ನನ್ನ ಕಚೇರಿಯಲ್ಲಿದ್ದಾಗ ನನಗೆ ನನ್ನ ಮಾವನಿಂದ ಕರೆ ಬಂತು. ನಿನ್ನ ರಿಪೋರ್ಟ್ ಬಂದಿದೆ ಎಂದು ಹೇಳಿದರು. ಅವರ ಧ್ವನಿಯಿಂದಲೇ ಏನೋ ಸರಿಯಿಲ್ಲ ಎಂದು ಅರ್ಥ ಮಾಡಿಕೊಂಡೆ. ನಾನು ಕ್ಲಿನಿಕ್ಗೆ ಹೋದಾಗ ವೈದ್ಯರು ನನಗೆ ಆರಂಭಿಕ ಹಂತದ ಗರ್ಭಕೋಶದ ಕ್ಯಾನ್ಸರ್ ಇದೆ, ಅದಕ್ಕಾಗಿ ಶಸ್ತ್ರಚಿಕಿತ್ಸೆ ಅಗತ್ಯವಿದೆ ಎಂದು ಹೇಳಿದರು. ನನಗೆ ಇಬ್ಬರು ಹೆಣ್ಣು ಮಕ್ಕಳಿದ್ದರು, ಚಿಕ್ಕವರಿದ್ದರು. ನನಗೆ ಹೋರಾಡುವುದನ್ನು ಬಿಟ್ಟು ಬೇರೆ ದಾರಿ ಇರಲಿಲ್ಲ. ಆಪರೇಷನ್ ನಂತರ ಕೆಟ್ಟ ಸಮಯಗಳು ಮುಗಿದವು ಎಂದು ನಾನು ಭಾವಿಸಿದೆ. ಆದರೆ ನಾನು ಅಂದುಕೊಂಡದ್ದು ತಪ್ಪಾಗಿತ್ತು. ಮುಂದಿನ ವರ್ಷ ನನಗೆ ಮತ್ತೆ ಕರೆ ಬಂತು. ಕ್ಯಾನ್ಸರ್ ಮರಳಿತ್ತು. ಅದು ನನ್ನನ್ನು ಬೆಚ್ಚಿ ಬೀಳಿಸಿತು. ಆದರೆ ಹೋರಾಡುವ ನನ್ನ ಧೈರ್ಯ ಕಡಿಮೆಯಾಗಲಿಲ್ಲ. ವಾರದಲ್ಲಿ 6 ದಿನ ವಿಕಿರಣ, ಕೀಮೋಥೆರಪಿ. ಸಮಯ ಕಳೆದಂತೆ ನನ್ನ ದೇಹ ನಿಧಾನವಾಗಿ ದುರ್ಬಲಗೊಂಡಿತು. ವಿಕಿರಣದಿಂದ ನನ್ನ ಚರ್ಮವು ಸುಟ್ಟು ಹೋಯಿತು. ಅಂತ್ಯವಿಲ್ಲದ ನೋವನ್ನು ತಡೆದುಕೊಳ್ಳಲು ಸಾಧ್ಯವಾಗಲಿಲ್ಲ. ಶಸ್ತ್ರಚಿಕಿತ್ಸೆಯ ನಂತರ ನಾನು ನನ್ನ ವೈದ್ಯರಿಗೆ ಹತಾಶೆಯಿಂದ ಇನ್ನು ಮುಂದೆ ಚಿಕಿತ್ಸೆಯನ್ನು ತಡೆದುಕೊಳ್ಳುವ ಶಕ್ತಿ ನನ್ನಲ್ಲಿಲ್ಲ ಎಂದು ಹೇಳಿದೆ. ಆದರೆ ನನ್ನ ಜೊತೆ ನನ್ನ ಹೆಣ್ಣು ಮಕ್ಕಳಿದ್ದರು. ನಾನು ಅವರೊಂದಿಗೆ ಕೆಲವು ಗಂಟೆಗಳನ್ನೂ ಕಳೆಯುತ್ತಿದ್ದೆ. ಬೋರ್ಡ್ ಆಟ ಆಡುವುದು, ವಾಕಿಂಗ್ ಹೋಗುವುದು, ಕೆಲವೊಮ್ಮೆ ಮೌನವಾಗಿ ಕುಳಿತುಕೊಳ್ಳುತ್ತಿದ್ದೆವು. ನಾನು ನನ್ನ ಹೋರಾಟವನ್ನು ಮುಂದುವರೆಸಲು ಅವರು ಕಾರಣವಾಗಿದ್ದರು. HPV ಲಸಿಕೆ ಗರ್ಭಕೋಶದ ಬಾಯಿಯ ಕ್ಯಾನ್ಸರ್ ಅನ್ನು ತಡೆಯುತ್ತದೆ ಎಂದು ನಾನು ಕೇಳಿದಾಗ ನನ್ನ ಮನಸ್ಸಿನಲ್ಲಿ ಒಂದೇ ಒಂದು ಆಲೋಚನೆ ಇತ್ತು, ನನ್ನ ಮಕ್ಕಳು ನಾನು ಅನುಭವಿಸಿದ್ದನ್ನು ಅನುಭವಿಸಬೇಕಾಗಿಲ್ಲ ಎಂಬುದು. ನಮ್ಮ ಕುಟುಂಬದ ಪ್ರತಿ ಹೆಣ್ಣು ಮಕ್ಕಳಿಗೂ ಲಸಿಕೆ ಹಾಕಿಸಿದೆವು. ಹಲವು ವರ್ಷಗಳೇ ಕಳೆದಿವೆ. ನಾನು ಬದುಕುಳಿದೆ. ನನ್ನ ಹೆಣ್ಣು ಮಕ್ಕಳು ಬೆಳೆದಿದ್ದಾರೆ. ನಾವೆಲ್ಲರೂ ಆರೋಗ್ಯವಾಗಿ ಸಂತೋಷವಾಗಿದ್ದೇವೆ. ಒಬ್ಬ ತಾಯಿಯಾಗಿ ನಾನು ನಿಮಗೆ ಹೇಳಬೇಕಾಗಿರುವುದು ಇಷ್ಟೇ, ನಿಮ್ಮ ಹೆಣ್ಣು ಮಕ್ಕಳಿಗೆ ಈ ಲಸಿಕೆ ಹಾಕಿಸಿ. ಲಸಿಕೆ ಹಾಕಿಸಲು ತಡಮಾಡಬೇಡಿ.